ಹಾಯ್ ಗೆಳೆಯರೇ, ನನ್ನ ಹೆಸರು ನಿರ್ಮಲಾ. ಇರೋದು ಬೆಂಗಳೂರಿನ ಕೋರಮಂಗಲ. ಕಲ್ಯಾಣ ಆಗಿ ಏಳು ವರ್ಷ ಕಳೆದಿತ್ತು. ನನಗೀಗ ಮೂವತ್ನಾಲ್ಕು ವರ್ಷ. ನನಗೂ ನನ್ನ ಗಂಡನಿಗೂ ಹತ್ತು ವರ್ಷ ವ್ಯತ್ಯಾಸ. ನನ್ನ ಕರಿಮಣಿ ಮಾಲೀಕ ರಿಯಲ್ ಎಸ್ಟೇಟ್ ಕೆಲಸ ಮಾಡೋದು. ಮನೆಯಲ್ಲಿ ಎಲ್ಲ ಇತ್ತು, ಯಾವುದಕ್ಕೂ ಕೊರತೆ ಇರಲಿಲ್ಲ. ಆದರೆ ಒಂದು ನೋವು ಅಂದರೆ ನಮಗೆ ಇನ್ನೂ ಮಕ್ಕಳು ಇರಲಿಲ್ಲ. ಅದರ ಜೊತೆ ನಮ್ಮ ಮನೆಯವರು ಯಾವಾಗಲೂ ಫ್ರೆಂಡ್ಸ್, ಕೆಲಸ, ಕೂಡಿಯೋದು, ಇಸ್ಪೀಟು ಆಡೋದು ಅದರಲ್ಲೇ ಕಳೆದು ಹೋಗಿರ್ತಾ ಇದ್ರು. ಮಕ್ಕಳು ಬೇರೆ ಇಲ್ಲ ಅನ್ನೋ ಕೊರಗಲ್ಲಿ ಕೂಡಿಯೋದು ಜಾಸ್ತಿ ಮಾಡಿದ್ರು. ಮನೆಗೆ ಸರಿಯಾಗಿ ಬರ್ತಾ ಇರಲಿಲ್ಲ. ನನಗಿನ್ನೂ ವಯಸ್ಸು ಇದೆ, ನೋಡೋಕೆ ಈಗಲೂ ಕಾಲೇಜ್ ಹುಡುಗಿಯ ಹಾಗೆ ಇದ್ದೀನಿ. ಮೂವತ್ತಾರು, ಮೂವತ್ತು, ಮೂವತ್ತೆಂಟು. ಯಾರಿಗಾದರೂ ನೋಡಿದರೆ ಒಮ್ಮೆ ಜರ್ಕು ಹೊಡೆಯೋದು ಖಂಡಿತ. ಹೀಗಾಗಿ ನನ್ನ ಯೌವನ ಹೀಗೆ ಎಲ್ಲಿ ಕಳೆದು ಹೋಗುತ್ತೋ ಅನ್ನೋ ಚಿಂತೆ ಆಗಿತ್ತು. ನಾನು ಯೂಟ್ಯೂಬ್ ಅಲ್ಲಿ ಆ ತರ ಕತೆಗಳು ಕೇಳೋದು, ಆನ್ಲೈನ್ ಅಲ್ಲಿ ವಿಡಿಯೋಗಳು ನೋಡೋದು. ದಿನ ಸೂರ್ಯ ಮುಳುಗಿದ ಮೇಲೆ ಕ್ಯಾರೆಟ್ ಬದನೆಕಾಯಿ ಇಟ್ಟು ವಾಂತಿ ಮಾಡಿಕೊಳ್ಳೋದು. ಎರಡು ವರ್ಷಗಳಿಂದ ಇದೇ ಕತೆ ಆಗಿತ್ತು. ಸಾಕಷ್ಟು ದುಡ್ಡು ಮಾಡಿ ಇಟ್ಟಿದ್ದರು. ಹಾಗೆ ಸ್ವಲ್ಪ ಒಡವೆಗಳು, ಬಾಡಿಗೆ ಮನೆಗಳು ಇದ್ದವು. ಸುಮಾರು ತಿಂಗಳಿಗೆ ಏನಿಲ್ಲ ಅಂದ್ರೂ ಎರಡು ಲಕ್ಷದವರೆಗೂ ಮನೆ ಬಾಡಿಗೆ ಬರ್ತಾ ಇತ್ತು. ನಾವು ಇದ್ದ ಬಿಲ್ಡಿಂಗ್ ಅಲ್ಲೇ ಮೂರನೇ ಮಹಡಿಯಲ್ಲಿ ಒಂದು ಚಿಕ್ಕ ಚೌಕ ಇತ್ತು. ಬ್ಯಾಚುಲರ್ಗಳಿಗೆ ಬಾಡಿಗೆ ಕೊಟ್ಟಿದ್ವಿ. ಸ್ವಲ್ಪ ದಿನಗಳಿಂದ ಅದು ಖಾಲಿ ಇತ್ತು. ಅಲ್ಲಿಗೆ ಹೊಸದಾಗಿ ಬಾಡಿಗೆ ಕೇಳಿಕೊಂಡು ಬಂದವನೇ ಮಹೇಶ. ನೋಡಲು ಸುಮಾರಾಗಿ ಇದ್ದ, ಜಿಮ್ ಮಾಡಿ ಸ್ವಲ್ಪ ಕಟ್ಟು ಮಸ್ತಾಗಿ ಇಟ್ಟಿದ್ದ. ಮೊದಲು ಗೇಟ್ ಮೇಲೆ ಹಾಕಿದ್ದ ನಂಬರ್ಗೆ ಕಾಲ್ ಮಾಡಿ ನಮ್ಮ ಮನೆಯವರ ಹತ್ರ ಮಾತಾಡಿ ಆಮೇಲೆ ಬಂದು ಮನೆ ಬೆಲ್ ಮಾಡಿದ. ನಾನು ಆಗ ತಾನೇ ಜಳ್ಕ ಮಾಡಿಕೊಂಡು ಟವಲ್ ಸುತ್ತಿ ಕೂದಲು ಹಾರಿಸುತ್ತಾ ಇದ್ದೆ. ಕನ್ನಡಿಯಲ್ಲಿ ನನ್ನ ಅಂದನ ನಾನೇ ಆನಂದಿಸುತ್ತಾ ಮೈ ಮರೆತಿದ್ದೆ. ಸಡನ್ ಆಗಿ ಬೆಲ್ ರಿಂಗ್ ಆಯ್ತು. ನಾನು ಮನೆಯವರು ಇರಬೇಕು ಅಂತ ಹಾಗೆ ಹೋಗಿ ಬಾಗಿಲು ತೆಗೆದು ಏನ್ರಿ ಇಷ್ಟು ಬೇಗ ಬಂದ್ರಿ ಅಂತ ಕೇಳೋಕು. ಅವನು ಬಾಗಿಲ ಬಳಿ ನಿಂತು ನನ್ನ ಬಿಟ್ಟ ಕಣ್ಣು ಬಿಡದ ಹಾಗೆ ನೋಡೋಕು ಒಂದೇ ಆಗಿತ್ತು. ಆಗ ತಾನೇ ಜಿಮ್ ಮುಗಿಸಿಕೊಂಡು ಬಟ್ಟೆಯೆಲ್ಲ ಬೆವರ ಹನಿಗಳಿಂದ ಮಾತಾಡುತ್ತಾ ಇದ್ದವು. ಕುರುಚಲು ಗಡ್ಡ ಕಟ್ಟು ಮಸ್ತು ಆಕಾರ, ಸುಮಾರು ಆರು ಅಡಿ ಉದ್ದ ಇದ್ದ. ನಾನು ಎರಡು ನಿಮಿಷ ಅವನನ್ನೇ ನೋಡ್ತಾ ನಿಂತಿದ್ದೆ. ಅವನು ಆಂಟಿ ಆಂಟಿ ಎಂದು ಚಪ್ಪಾಳೆ ಹೊಡೆದಾಗಲೇ ನಾನು ವಾಸ್ತವಕ್ಕೆ ಬಂದಿದ್ದು. ಹೇಳಿ ಯಾರ್ ಬೇಕು ಅಂದೆ. ಅವನು ಮೇಲೆ ಚೌಕ ಖಾಲಿ ಇದೆ ಅಂದ್ರು. ಅಂಕಲ್ಗೆ ಕಾಲ್ ಮಾಡಿ ಕೇಳಿದೀನಿ ಅಂದ. ನಾನು ಸರಿ ಇರಿ ಅಂತ ಹೇಳಿ ಮನೆ ಕೀ ಕೊಟ್ಟು ನೀವು ಹೋಗಿರಿ, ನಾನು ಚೇಂಜ್ ಮಾಡಿಕೊಂಡು ಬರ್ತೀನಿ ಅಂದೆ. ಅವನು ಟವಲ್ ಇಂದ ಕಾಲಿನ ಕೆಳಗೆ ಹನಿಗಳು ಬೀಳುತ್ತಾ ಇರುವುದನ್ನು ನೋಡುತ್ತಾ ಸರಿ ಆಂಟಿ ಅಂತ ಹೇಳಿ ಮೇಲೆ ಹೋದ. ನಾನು ಬೇಗ ಬೇಗ ಬಂದು ಚೇಂಜ್ ಮಾಡಿಕೊಂಡು ನೀಲಿ ಸೀರೆ ಹುಟ್ಟು ಅವನ ಕಣ್ಣಿಗೆ ಕಾಣಬೇಕಾಗಿರುವ ಭಾಗಗಳು ಕಾಣುವಷ್ಟು ತೆರೆದು ಇಟ್ಟಿದ್ದೆ. ನಾನು ಮೇಲೆ ಹೋದೆ, ಅವನು ಎಲ್ಲೂ ಕಾಣಿಸಲಿಲ್ಲ. ಚೌಕದ ಒಳಗೆ ಇರಬಹುದು ಅಂತ ಹೋಗಿ ನೋಡಿದೆ.
ಅಲ್ಲೂ ಇರಲಿಲ್ಲ. ಸೀದಾ ಟೆರೇಸ್ ಮೇಲೆ ಹತ್ತಿ ವಾಟರ್ ಟ್ಯಾಂಕ್ ಬಳಿ ನಿಂತು ಸುತ್ತ ನೋಡುತ್ತಿದ್ದ. ನಾನು ಅವನ ಹಿಂದೆ ಹೋಗಿ ಏನು ಮನೆ ನೋಡೋದು ಬಿಟ್ಟು ವಾಟರ್ ಟ್ಯಾಂಕ್ ನೋಡುತ್ತಾ ಇದ್ದೀರಾ ಅಂತ ಅವನ ಪಕ್ಕ ಹೋಗಿ ನಿಂತು ಕೇಳಿದೆ. ಅವನು ನಗುತ್ತಾ, ಏನಿಲ್ಲ, ಜಾಗ ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು, ಬೇಜಾರ ಆಗೋವಾಗ ಇಲ್ಲಿ ಬಂದು ನಿಂತು ನೋಡಬಹುದು ಅಲ್ವಾ ಅಂತ ಕೇಳಿದ. ಏನು ಬೇಕಾದರೂ ನೋಡಬಹುದು ಅಂತ ನನ್ನ ಮೈ ಮುರಿಯುತ್ತಾ ಹೇಳಿದೆ. ಅವನು ನನ್ನ ಬಳುಕುವ ಅದನ್ನು ನೋಡುತ್ತಾ ಒಂದು ಬಾರಿ ಕೆಮ್ಮಿ, ಸರಿ ಬಾಡಿಗೆ ಎಷ್ಟು ಎಂದು ಕೇಳಿದ. ಅದೆಲ್ಲ ಮನೆಯವರ ಹತ್ತಿರ ಮಾತಾಡಬೇಕು, ನನ್ನ ಕೆಲಸ ಏನಿದರೂ ನಿನ್ನ ವಿಚಾರಿಸಿಕೊಳ್ಳೋದು ಅಂದೆ. ಅವನು ಕೇಳಿ ಸದವನ ಹಾಗೆ ಏನು ಅಂತ ಪುನಃ ಕೇಳಿದ. ಅಂದರೆ ಕೀ ಕೊಟ್ಟು ಮನೆ ತೋರಿಸಿ ವಿಚಾರಿಸಿಕೊಳ್ಳುವುದು ಅಂದೆ. ಸರಿ ನಾನು ಕಾಲ್ ಮಾಡಿ ಕೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ. ಎರಡು ದಿನ ಕಳೆದರೂ ಅವನಿಂದ ಯಾವುದೇ ಉತ್ತರ ಇರಲಿಲ್ಲ. ಸಂಜೆ ಮನೆಯವರು ಬಂದಾಗ ನಾನೇ ಕೇಳಿದೆ, ಆ ಹುಡುಗ ಯಾರೋ ಬಂದಿದ್ದ ಬಾಡಿಗೆಗೆ ಕೇಳಿ ಏನಾಯ್ತು ಅಂತ. ಅವರು ಕಮ್ಮಿ ಮಾಡಿಕೊಳ್ಳಿ ಅಂತ ಕೇಳ್ತಾ ಇಡನೆ ನಾನು ಆಗಲ್ಲ ಅಂತ ಹೇಳಿದೆ ಅಂದ್ರು. ಅಯ್ಯೋ ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ ಅನ್ಕೊಂಡು ಹೇಗೂ ಖಾಲಿ ಇದೆ ಅಲ್ವಾ, ಎಷ್ಟು ಕೊಟ್ಟು ಸುಮ್ನೆಯಾಗಿ ಖಾಲಿ ಇರೋದಕ್ಕಿಂತ ಎಷ್ಟಾದರೂ ಬರಲಿ ಅಂತ ಹೇಳಿ ಅವರ ಮನಸ್ಸು ಚೇಂಜ್ ಮಾಡೋಕೆ ನೋಡಿದೆ. ಅವರು ಸರಿ ಮಾತಾಡಿ ನೋಡ್ತೀನಿ, ಇವಾಗ ಕೆಲಸ ಇದೆ ಅಂತ ಹೇಳಿ ಮತ್ತೆ ಮನೆಯಿಂದ ಹೊರಟರು. ನಾನು ಮಾಮೂಲಿ ಅಂತ ಊಟ ಮಾಡಿ ಹೋಗಿ ಮೊಬೈಲ್ ಅಲ್ಲಿ ಫಿಲ್ಮ್ ನೋಡ್ತಾ ಬದನೆಕಾಯಿಗೆ ಕೆಲಸ ಕೊಟ್ಟು ಎರಡು ಬಾರಿ ವಾಂತಿ ಮಾಡಿಕೊಂಡೆ. ಯಾಕೋ ಅವತ್ತು ಆ ಹುಡುಗ ತುಂಬಾ ನೆನಪಿಗೆ ಬಂದಿದ್ದ, ಅದಕ್ಕೆ ಎರಡು ಬಾರಿ ಕಕ್ಕಿಕೊಂಡೆ. ಮಾರನೇ ದಿನ ಒಂದು ಟೆಂಪೋ ಬಂದು ಮನೆ ಮುಂದೆ ನಿಂತಿತು. ಅದರಿಂದ ಮಹೇಶ ಮತ್ತು ಇನ್ನೂ ಇಬ್ಬರು ಹುಡುಗರು ಇಳಿದರು. ಮೂರು ಜನ ಸೇರಿ ಎಲ್ಲಾ ಐಟಂ ಒಳಗೆ ತಂದು ಜೋಡಿಸುತ್ತಾ ಇದ್ದರು. ಮಹೇಶ ತನ್ನ ಪಾಡಿಗೆ ಹೋಗೋದು ಬರೋದು ಮಾಡ್ತಾ ಇದ್ದ. ನಾನೇ ಅವನನ್ನು ತಿನ್ನುವ ಹಾಗೆ ನೋಡ್ತಾ ಇದ್ದೆ. ಆದರೆ ಮಿಕ್ಕ ಇಬ್ಬರು ವಾರೆಗಣ್ಣಲ್ಲಿ ನೋಡ್ತಾ ನೋಡ್ತಾ ಹೋಗ್ತಾ ಇದ್ರು. ನಾನು ಮಹೇಶನ ನಿಲ್ಲಿಸಿ, ನೀವು ಮೂರು ಜನ ಇರ್ತೀರಾ ಅಂತ ಹೇಳೇ ಇಲ್ಲ ಅಂತ ಕೇಳಿದೆ. ಅದಕ್ಕೆ ಅವನು, ಚೇಚೇ ಇಲ್ಲ ಆಂಟಿ, ನಾನು ಒಬ್ಬನೇ ಇರೋದು, ಇವರು ಐಟಂ ಜೋಡಿಸಿ ಕೊಡಕ್ಕೆ ಬಂದಿದ್ದಾರೆ ಅಷ್ಟೇ ಅಂತ ಹೇಳಿದ. ನಾನು ಸರಿ ಅಂತ ಹೋಗಿ ಮೂರು ಜನಕ್ಕೂ ಕಾಫಿ ಮಾಡಿ ತಂದು ಕೊಟ್ಟೆ. ಮಹೇಶ್, ಅಯ್ಯೋ ನೀವು ಯಾಕೆ ತೊಂದರೆ ತಗೊಳ್ಳೋಕೆ ಹೋದ್ರಿ, ಇದೆಲ್ಲ ಬೇಕಾಗಿರಲಿಲ್ಲ ಅಂತ ಬೇಜಾರ್ ಅಲ್ಲಿ ಹೇಳ್ದ. ನಾನು ಇರಲಿ ತಗೋ, ನನಗೂ ಮನೇಲಿ ಸುಮ್ನೆ ಕೂತು ಬೇಜಾರ ಆಗುತ್ತೆ, ನಾನು ಏನಾದರೂ ಕೆಲಸ ಮಾಡಿ ಕೊಡ್ಲಾ ಅಂತ ಕೇಳಿದೆ. ಅವನು, ಅಯ್ಯೋ ನೀವು ಇವಾಗ ಮಾಡ್ತಾ ಇರೋದೇ ಸಕ್ಕು ಅಂತ ಕೈ ಮುಗಿಯುತ್ತ ಹೇಳಿದ. ಐಟೆಮ್ ಎಲ್ಲ ಇಟ್ಟ ಮೇಲೆ ಮಿಕ್ಕ ಇಬ್ಬರು ಹೊರತು ಹೋದರು. ನಾನು ಮಹೇಶ್ಗೆ ಇವತ್ತು ಸಂಜೆ ನಮ್ಮನೇಲಿ ಊಟ ಮಾಡುವಂತೆ, ನೀನು ಎಲ್ಲ ಜೋಡಿಸಿಕೊಳ್ಳೋಕೆ ಆಗುತ್ತೆ ಅಂದೆ. ಅವನು ಮೊದಲು ಒಪ್ಪಲಿಲ್ಲ, ಆಮೇಲೆ ಬಲವಂತ ಮಾಡಿ ಒಪ್ಪಿಸಿದೆ. ಅವನನ್ನು ನೋಡಿ ಒಳ್ಳೆ ಹುಡುಗ ಅಂತ ಅನಿದ್ದ, ಯಾಕೋ ತುಂಬಾ ಇಷ್ಟ ಆಗಿದ್ದ. ಆದರೆ ಅವನ ಜೊತೆ ಬೇರೆ ಎಲ್ಲಾ ನಡೆಯುತ್ತೆ ಅನ್ನೋ ಕಲ್ಪನೆ ಕೂಡ ಇರಲಿಲ್ಲ.
ಸಂಜೆ ಮನೆಯವರು ಮಾಮೂಲಿ ಅಂತೆ ಮನೆಗೆ ಬರಲ್ಲ, ಕೆಲಸ ಇದೆ ಅಂತ ಹೇಳಿ ಹೋಗಿಬಿಟ್ಟರು. ನಾನು ಊಟಕ್ಕೆ ಮಹೇಶ್ನ ಕರೆಯೋಣ ಇಲ್ಲ ಅಲ್ಲಿಗೆ ಪಾರ್ಸೆಲ್ ಕೊಡೋಣ ಅಂತ ಕೇಳಲು ಹೋದೆ. ಬಾಗಿಲು ಸ್ವಲ್ಪ ತೆರೆದಿತ್ತು, ಬಹುಶಃ ಎಲ್ಲಾ ಜೋಡಿಸುತ್ತಾ ಇರಬೇಕು ಅಂತ ಸೀದಾ ಒಳಗೆ ಹೋದೆ. ಅವನು ಸುಸ್ತಾಗಿ ಬಿದ್ದಿದ್ದ, ಆದರೆ ಮೈ ಮೇಲೆ ಏನೂ ಇಲ್ಲದೆ ಖಾಲಿ ಬಿದ್ದಿದ್ದ. ಪಕ್ಕದಲ್ಲಿ ನೋಡಿದರೆ ಈಕೆ ಕ್ರೀಮ್ ಜಲ್ಲಿದ ಹಾಗೆ ಇತ್ತು. ಹತ್ತಿರ ಹೋಗಿ ನೋಡಿದಾಗ ಗೊತ್ತಾಯ್ತು ಅದು ಕ್ರೀಮ್ ಅಲ್ಲ, ಅವನಿಗೂ ಜಾಸ್ತಿ ಆಗಿ ಕೈ ಕೆಲಸ ಮಾಡಿಕೊಂಡು ವಾಂತಿ ಮಾಡಿಕೊಂಡಿದ್ದಾನೆ ಅಂತ. ನಾನು ಕೈಯಿಂದ ಅದನ್ನು ಎತ್ತಿ ನೋಡಿದೆ. ಹಾ ಹಾ, ಎಷ್ಟು ದಿನಗಳು ಕಳೆದಿತ್ತು ಆ ಕ್ರೀಮ್ನ ಸ್ಮೆಲ್ ಮೂಗಿಗೆ ಬಡಿದು. ಅದೇ ಟೈಮ್ಗೆ ಅವನಿಗೆ ಎಚ್ಚರ ಆಯ್ತು. ಅವನು ನಾಚಿಕೆಯಿಂದ ಅಲ್ಲೇ ಇದ್ದ ಬಟ್ಟೆ ಮೈ ಮೇಲೆ ಎಳೆದುಕೊಂಡ. ನಾನು ಮಹೇಶ್ ಊಟ ರೆಡಿ ಇದೆ ಬ ಅಂತ ಏನು ಗೊತ್ತಿಲ್ಲದವಳ ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದೆ. ಸೀದಾ ಹೋದವಳೆ ಚಿಕ್ಕ ಬಟ್ಟೆ ಧರಿಸಿ ಅವನು ಬಂದ ಕೂಡಲೇ ಅವನಿಗೆ ನಾನು ಇಷ್ಟ ಆಗುವ ರೀತಿ ರೆಡಿ ಆಗಿ ಕಾಯುತ್ತಾ ಇದ್ದೆ. ಬಂದ, ಇಬ್ಬರೂ ಕೂತು ಊಟ ಮಾಡುತ್ತಾ ಇದ್ದೇವು. ಅವನು ನನಗೆ ಗೊತ್ತಿಲ್ಲದ ಹಾಗೆ ನನ್ನ ಕಡೆ ನೋಡುತ್ತಾ ಊಟ ಮಾಡುತ್ತಿದ್ದ. ನಾನು ಬೇಕಂತಲೇ ಅವನಿಗೆ ಎಲ್ಲ ಕಾಣುವ ರೀತಿ ಅವನ ಮುಂದೆ ಕೂತಿದ್ದೆ. ಊಟ ಮಾಡಿ ಹೊರಡುತ್ತೇನೆ ಅಂತ ಮೇಲೆ ಎದ್ದ. ಆಮೇಲೆ ಏನೋ ನೆನಪಾದ ರೀತಿ ನಿಂತು, ಆಂಟಿ ಅದು ನೀವು ಬಂದ ಟೈಮ್ ಸರಿ ಇರಲಿಲ್ಲ ಅನಿಸುತ್ತೆ, ಸಾರಿ ಎಂದ. ಅದಕ್ಕೆ ಅಯ್ಯೋ ಈ ವಯಸ್ಸಲ್ಲಿ ಅದೆಲ್ಲ ಮಾಮೂಲಿ, ನಾನು ಕಾಲೇಜ್ ಅಲ್ಲಿ ಇರುವಾಗ ಅದೆಲ್ಲ ಮಾಡಿದ್ದೀನಿ, ತಲೆ ಕೇಡಿಸಿಕೊಳ್ಳಬೇಡ ಬಿಡು ಅಂದೆ. ಅವನು ಸಮಾಧಾನ ಮಾಡಿಕೊಂಡು ಸರಿ ಆಂಟಿ ಬೈ ಅಂತ ಹೇಳಿ ಹೊರಟ. ಅವನು ಏನೋ ಹೋದ, ಆದರೆ ನನ್ನ ಬಿಸಿ ಯಾರೂ ತಣ್ಣಗೆ ಮಾಡೋದು ಅಂತ ಹೇಳಿ ಸ್ವಲ್ಪ ಹೊತ್ತು ಬಿಟ್ಟು ಅವನ ಚೌಕಕ್ಕೆ ಹೋದೆ. ಅವನು ಒಳಗೆ ಇರಲಿಲ್ಲ, ಟೆರೇಸ್ ಮೇಲೆ ದಮ್ ಹಾಕೊಂಡು ನಿಂತಿದ್ದ. ನಾನು ಸೀದಾ ಅವನ ಹಿಂದೆ ಹೋಗಿ ಅವನ ಕೈ ಹಿಡಿದು ನಿಂತೆ. ಅವನು ಅದನ್ನು ಬಿಸಾಡಿ, ಆಂಟಿ ನೀವೇನು ಇಲ್ಲಿ ಅಂದ. ಅದಕ್ಕೆ ನಾನು ಅವಾಗಲೇ ಹೇಳ್ದೆ ಅಲ್ವಾ, ಈ ವಯಸ್ಸಲ್ಲಿ ಇದೆಲ್ಲ ಮಾಮೂಲಿ ಅಂತ ಹೇಳುತ್ತಾ ಅವನ ಕುತ್ತಿಗೆ ಬಳಸಿ ಹಿಡಿದುಕೊಂಡೆ. ಅವನು ಆಂಟಿ ಬೇಡ, ಅಂಕಲ್ಗೆ ಗೊತ್ತಾದರೆ ಕಷ್ಟ ಅಂದ. ಅದೆಲ್ಲ ನನಗೆ ಬಿಡು, ನೀನು ನಿನ್ ಕೆಲಸ ಮಾಡು ಅಂತ ಹೇಳಿ ಅಲ್ಲೇ ವಾಟರ್ ಟ್ಯಾಂಕ್ಗೆ ಒರಗಿ ನಿಂತೆ. ಅವನು ತಡ ಮಾಡದೆ ಶುರು ಮಾಡಿದ. ವಾಟರ್ ಟ್ಯಾಂಕ್ನ ಮಧ್ಯೆ ಪೈಪ್ ಇಟ್ಟು ನೀರು ಹಾರಿಸೇ ಬಿಟ್ಟ. ಅಲ್ಲೇ ಕೆಲಸ ಮುಗಿಸಿ ಸುಸ್ತಾಗಿ ಬಿದ್ದೆವು. ಫ್ರೆಂಡ್ಸ್, ಈ ಕತೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.